ನಮಸ್ಕಾರ ಸ್ನೇಹಿತರೆ, ಸವಿರುಚಿ ಸೂಪರ್ ಕುಕಿಂಗ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಹೊಸ ರೆಸಿಪಿ ತೆಗೆದುಕೊಂಡು ಬಂದಿದ್ದೇನೆ. ಸಿಹಿ ಕರಿಗೆಡುಬು ಮಾಡುವುದು ಹೇಗೆ? ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಬೇಳೆ, ಬೆಲ್ಲ, ಮೈದಾ ಹಿಟ್ಟು. ಬೇಳೆ ಮತ್ತು ಬೆಲ್ಲವನ್ನು ಒಂದು ಪಾತ್ರೆಗೆ ಹಾಕಿ ಗ್ಯಾಸ್ ಆನ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕಿಕೊಳ್ಳಬೇಕಾಗುತ್ತೆ ಪಾತ್ರೆಗೆ. ಚೆನ್ನಾಗಿ ಕುದಿಸಿಕೊಂಡಂತಹ ಬೇಳೆ ಮತ್ತು ಬೆಲ್ಲವನ್ನು ಚೆನ್ನಾಗಿ ರುಬ್ಬಿಕೊಳ್ಳಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಹಾಗೂ ಮೈದಾ ಹಿಟ್ಟನ್ನು ಸಹ ಮೈದಾ ಹಿಟ್ಟಿಗೆ ನೀರನ್ನು ಹಾಕಿ ಚೆನ್ನಾಗಿ ಈ ಥರ ಮಾಡಿಕೊಳ್ಳಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡಂತಹ ಈ ಥರ ಮೈದಾ ಹಿಟ್ಟನ್ನು ಈ ಥರ ತೀಡಿಕೊಂಡು ಬೇಳೆ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡಿರುವಂತಹ ರೆಸಿಪಿಯನ್ನು ಇದಕ್ಕೆ ತುಂಬಿ ಚೆನ್ನಾಗಿ ಮುರುಕಿ ಹಾಕಿಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮಾಡಿ ಸ್ನೇಹಿತರೆ. ನೋಡಿ, ಈ ಥರ ಮುರುಗಿ ಹಾಕಿಕೊಳ್ಳಬೇಕಾಗುತ್ತೆ. ಮುರುಗಿ ಹಾಕಿಕೊಂಡಿರುವಂತಹ ರೆಸಿಪಿಯನ್ನು ಗ್ಯಾಸ್ ಆನ್ ಮಾಡಿಕೊಂಡು ಪಾತ್ರೆ ಪಾತ್ರೆಯನ್ನಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಕೊರಿದುಕೊಳ್ಳಬೇಕಾಗುತ್ತೆ. ಈ ಥರ ನೋಡಿ ಸ್ನೇಹಿತರೆ, ಈ ಥರ ಕೊರಿದುಕೊಳ್ಳಬೇಕಾಗುತ್ತೆ. ಬಂಗಾರದ ಬಣ್ಣ ಬರುವ ಹಾಗೆ ಚೆನ್ನಾಗಿ ಕೊರಿದುಕೊಳ್ಳಬೇಕಾಗುತ್ತೆ. ಇದಕ್ಕೆ ಬದನೆಕಾಯಿ ಪಲ್ಯ ತುಂಬಾ ನೆಚ್ಕೊಂಡು ಊಟ ಮಾಡುವುದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಸಿಹಿ ಕರಿಗೆಡುಬು ರೆಡಿಯಾಗಿದೆ. ಬನ್ನಿ ಸವಿಯೋಣ. ಇದಕ್ಕೆ ಹಪ್ಪಳನೂ ಸಹ ಹುರಿದುಕೊಳ್ಳಬೇಕಾಗುತ್ತೆ. ಹಂಚಿಕೊಳ್ಳುವುದಕ್ಕೆ ತುಂಬಾ ರುಚಿ ರುಚಿಯಾಗಿರುತ್ತೆ. ನೋಡಿ ಸ್ನೇಹಿತರೆ, ಹೋಗಿ ಬನ್ನಿ ಸ್ನೇಹಿತರೆ.